ನೋಡಿ ಎಷ್ಟು ಸಾರ್ವಜನಿಕರಿಂದ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆಫೀಸ್ಗಳಿಗೆ ಹೋಗೋದಾಗ್ಲಿ, ಶಾಲೆಗಳಿಗೆ ಹೋಗ್ತಾ ಇರ್ತಾರೆ, ಕೆಲ್ಸಗಳಿಗೆ ಹೋಗ್ತಾ ಇರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆಗಿ ಗಾಡಿ ಕೈ ಕೊಡ್ತು ಅಂತಂದ್ರೆ ಯಾರು ಹೊಣೆ ಆಗ್ತಾರೆ? ನೋಡಿ, ಮಗು ಕೂತಿದೆ, ಆ ಜೊತೆಗೆ ಲೇಡೀಸ್ ಕೂತಿದ್ದಾರೆ. ಗಾಡಿ ಈ ಥರ ಆಫ್ ಆಯಿತು ಅಂತಂದ್ರೆ ಹೆಂಗ್ ಮಾಡೋದಿದು? ನೋಡಿ, ಈ ಥರದ್ದು ಎಷ್ಟು ತೊಂದರೆ ಆಗ್ತಾ ಇದೆ. ಮಗುನ ಕರ್ಕೊಂಡು, ಹೆಣ್ಮಕ್ಳನ್ನ ಕರ್ಕೊಂಡು ಈ ಥರ ಹೋಗ್ಬೇಕು ಅಂತಂದರೆ ಇಲ್ಲಿನ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ ಅನಿಸುತ್ತೆ. ನಾವು ಪ್ರತಿ ವರ್ಷವೂ ಈ ಥರ ಮಳೆ ಬಂದಾಗ ವಿಡಿಯೋ ಮಾಡ್ತೀವಿ, ಅದಕ್ಕೆ ಕ್ಯಾರೆ ಅನ್ನಲ್ಲ ನೀವು. ದಯವಿಟ್ಟು ಇನ್ನಾದರೂ ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಿ.
ನಮ್ಮ ಹೊಸದುರ್ಗ ತಾಲೂಕಿನ ಗಡಿ ಭಾಗ ಅದು ಬನ್ನಿಕೆರೆ, ಅದು ಚಿಕ್ಕನಾಯಕನಹಳ್ಳಿಗೆ ಸೇರಿರೋದ್ರಿಂದ.
ಹಾಂ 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 ಹಾಂ
ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಹೌದು ಹೌದು ಹೌದು.
ಅದರಿಂದ ದಯವಿಟ್ಟು ಎಲ್ಲರೂ ಸೇರಿ ಅದನ್ನು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ಬಾರ್ದು.
ಹೌದು.
ಎರಡು ತಾಲೂಕಿನ MLAಗಳು ಮನ್ಸು ಮಾಡಿದರೆ ಇದೇನು ದೊಡ್ಡ ಕೆಲಸ ಏನಲ್ಲ.
ಹಾಂ ಹಾಂ.
ಅದೇ MLAಗಳು ಮನ್ಸು ಮಾಡಬೇಕು.
ಇಲ್ಲಿನ ಶಾಸಕರುಗಳಿಗಾಗ್ಲಿ ಮನವಿ ಮಾಡೋದು ಏನು ಹೇಳ್ತೀರಾ? ಹೌದು,
ಬೆಂಗಳೂರ ಬಿದ್ದರೆ ಗುಂಡಿಗಳನ್ನೇ ಮುಚ್ಚಕ್ಕಾಗ್ತಾ ಇಲ್ಲ, ಟನಲ್ ರೋಡ್ ಮಾಡ್ತೀವಿ ಅಂತಾರೆ. ಅದ್ರಾಗೂ ಇಂಥ ಹಳ್ಳಿಗಳ ರೋಡು ನಿನ್ನೆ ಮುಗದೇ ಹೋಯ್ತು ಸ್ವಾಮಿ.
ಮುಗದೆ ಆಯ್ತು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಚಿಕ್ಕನಾಯಕನಹಳ್ಳಿ ತಾಲೂಕು ಬನ್ನಿಕೆರೆ ಗ್ರಾಮ ಇದು. ಅದ್ರ ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಕೂಡ ಹೊಸದುರ್ಗ ತಾಲೂಕು ಸೋಮಿನಹಳ್ಳಿ ಗ್ರಾಮ. ಇಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಎಷ್ಟು ಬೇಡ್ಕೊಂತೀವಿ ಇಲ್ಲಿನ ಶಾಸಕರಿಗೆ. ಇಲ್ಲಿ ನೋಡಿ ಎಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ ನೋಡಿ ಓಡಾಡೋದಕ್ಕೆ. ನೋಡಿ, ಮಳೆ ಬಂತು ಅಂತಂದರೆ ಇಲ್ಲಿ ತುಂಬಾ ನೀರು ನಿಲ್ಲುತ್ತೆ, ತುಂಬಾ ಸಾರ್ವಜನಿಕರಿಗೆ ತೊಂದರೆ ಅಂತಂದರೆ ವಿಪರೀತ, ಹೇಳಕ್ಕಾಗದಿರೋವಷ್ಟು ತೊಂದರೆ ಆಗುತ್ತೆ. ಮಳೆ ಬಂದು 10 ದಿನಗಳಾದ್ರೂ ನೀರು ನಿಂತಿದೆ. ಹಾಗಾಗಿ ಬನ್ನಿ, ಇಲ್ಲಿ ನೋಡಿ ಸಾರ್ವಜನಿಕರು ನಿಂತಿದ್ದಾರೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಫಯಾಜ್.
ಫಯಾಜ್ ಅಣ್ಣ, ಇಲ್ಲಿ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಇಲ್ಲಿನ ಸ್ಥಳೀಯ ಶಾಸಕರಿಗಾಗ್ಲಿ ಮೆಂಬರ್ಸ್ಗಾಗ್ಲಿ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಾ ನೀವು?
ಎಲ್ಲ ಜನ ಎಲ್ಲ ಬಿದ್ದು ಬಿದ್ದು ನೀರಿನಾಗೆ ಒದ್ದಾಡ್ಕೊಂಡು ಮೋಟ್ರ್ ಬೈಕ್ನಾಗೆ ಬಿದ್ದು ಫಜೀತಿ ಎದ್ದಿದ್ದಾರೆ ಈ ಹಳ್ಳದಾಗೆ.
ಹಾ ಹಾ
ಭಾರಿ ಕಷ್ಟ ಆಗ್ತೈತೆ, ನಡೆಯೋದು ಕಷ್ಟ, ಹೋಗೋದು ಬರೋದು, ಹೆಣ್ಮಕ್ಳು ಅಡ್ಡಾಡೋದು ಕಷ್ಟ ಆಗೈತೆ ಈ ನೀರಿನಾಗೆ.
ಹಾ ಕಷ್ಟ ಆಗ್ತಾ ಇದೆ ನೋಡಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ತೊಂದರೆ ಆಗ್ತಾ ಇದೆ ಆ ಕಡೆಯಿಂದ ಬರೋದಕ್ಕೆ. ಒಂದು 10 ದಿನಗಳ ಕಾಲ ಆದ್ರೂ ಇಷ್ಟು ನೀರು ನಿಂತಿದೆ ನೋಡಿ, ಎಷ್ಟು ತೊಂದರೆ ಪಡ್ತಾ ಇದ್ದಾರೆ, ಕಷ್ಟಪಟ್ಟು ಹೋಗ್ತಾ ಇದ್ದಾರೆ, ತುಂಬಾನೇ ಕಷ್ಟ.
ನೀರು ಬಿದ್ದು ಅಡ್ಡಾಡಂಗಾಗೈತೆ.
ಒಂದ್ ನಿಮಿಷ ಇಲ್ಲಿ ಆಟೋದಲ್ಲಿ ಮಾತಾಡಿಸ್ತೀನಿ. ಅಣ್ಣ ಹೇಳಿ ಅಣ್ಣ, ಮಳೆ ಬಂದು ನಿಂತು 10 ದಿನಗಳಾದ್ರೂ ಇಲ್ಲಿ ನೀರು ತುಂಬಿ ಹರಿತಾ ಇದೆ. ಇಲ್ಲಿನ ಸಮಸ್ಯೆಗೆ ಏನಂತೀರಾ?
ಏನು ಸಾರ್, ಯಾರು ಕೇಳೋರು ಹೇಳೋರಿಲ್ಲ. ಎಲ್ಲ ತುಮಕೂರು ಗಡಿ, ಚಿತ್ರದುರ್ಗ ಗಡಿ, ಎರಡು ಕಡೆ ಇಲ್ಲಿ ಪ್ಯಾಸೆಂಜರು ಹತ್ತಾರು ಹುಡುಗರು, ಕ್ಲಾಸ್ಗೆ ಹೋಗೋ ಹುಡುಗರಿಗೆಲ್ಲ ಭಾಳ ತೊಂದರೆ ಅಂದ್ರೆ ಭಾಳ ತೊಂದರೆ ಐತೆ.
ಹಾ
ನೂರಾರು ಗುಂಡಿಗಳು ಬಿದ್ದಾವೆ.
ಹಾ
ಬೇಕಾದ್ರೆ ಆ ಕಡೆ ಹಿಡೀರಿ, ಹಂಗೆ ವೀಡಿಯೋ ನೋಡ್ರಿ, ಹಂಗೆ ನೋಡಿ ಸರ್.
ಇಲ್ಲಿ ನೋಡಿ ಎಷ್ಟು ತೊಂದರೆ ಆಗ್ತಾ ಅಲ್ಲಿ ನೋಡಿ.
ಎಷ್ಟು ಸಾರ್ವಜನಿಕರಿಂದ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟು ತೊಂದರೆ ಆಗ್ತಿದೆ ನೋಡಿ, ಇಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಗಾಡಿಗಳು ಅಲ್ಲಲ್ಲಿ ಆಫ್ ಆಗೋಗುತ್ತೆ, ಮಧ್ಯದಲ್ಲಿ ನಿಲ್ಲುತ್ತೆ, ಎಷ್ಟೋ ಜನ ಬಿದ್ದೋ ಇದ್ದಾರೆ. ಆ ಥರದೊಂದು ಸನ್ನಿವೇಶಗಳಲ್ಲಿ ನಿರ್ಮಾಣವಾಗಿದೆ. ದಯವಿಟ್ಟು ಶಾಸಕರುಗಳು ಮತ್ತು ಇಲ್ಲಿಯ ಸ್ಥಳೀಯ ಮೆಂಬರ್ಗಳಾಗಲಿ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಪ್ರತಿ ವರ್ಷವೂ ಈ ಥರ ಮಳೆ ಬಂದಾಗ ವಿಡಿಯೋ ಮಾಡ್ತೀವಿ, ಅದಕ್ಕೆ ಕ್ಯಾರೆ ಅನ್ನಲ್ಲ ನೀವು. ದಯವಿಟ್ಟು ಇನ್ನಾದರೂ ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಿ. ಯಾಕೆ ಅಂತಂದರೆ ಇದು ತುಂಬಾ ಜನ ಸಾರ್ವಜನಿಕರು ಓಡಾಡೋ ಸ್ಥಳ ಇದು. ಇದನ್ನು ಬಿಟ್ಟರೆ ಎಲ್ಲೂ ಜಾಗ ಇಲ್ಲ. ಆ ಥರದ್ದೊಂದು ಓಡಾಡೋ ರಸ್ತೆ ಇದು, ಪ್ರಮುಖ ರಸ್ತೆ ಅಂತಲೇ ಹೇಳ್ಬೋದು. ಅಲ್ಲೇ ಈ ಥರ ದುರ್ವ್ಯವಸ್ಥೆ ಆಯಿತು ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ, ಸಾರ್ವಜನಿಕರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ. ಹೆಣ್ಮಕ್ಳು ಗಾಡಿ ಓಡಿಸ್ಕೊಂಡ್ ಬರ್ತಾ ಇರ್ತಾರೆ. ಈ ಥರ ಏನಾದರೂ ಅವ್ರಿಗೆ ಎಡವಟ್ಟಾಯಿತು ಅಂತಂದರೆ ಹೋಗಲಿಗೆ ಆಫೀಸ್ಗಳಿಗೆ ಹೋಗೋದಾಗಲಿ, ಶಾಲೆಗಳಿಗೆ ಹೋಗ್ತಾ ಇರ್ತಾರೆ, ಕೆಲ್ಸಗಳಿಗೆ ಹೋಗ್ತಾ ಇರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆಗಿ ಗಾಡಿ ಕೈ ಕೊಡ್ತು ಅಂತಂದರೆ ಯಾರು ಹೊಣೆ ಆಗ್ತಾರೆ ನೋಡಿ. ಗಾಡಿ ಅಲ್ಲಿ ನಿಂತಿದೆ ನೋಡ್ರಿ. ಈ ಥರ ಹೆಣ್ಮಕ್ಳನ್ನ ಕೂರಿಸಿರ್ತಾರೆ, ಮಕ್ಳನ್ನ ಕೂರಿಸಿರ್ತಾರೆ. ಈ ಥರ ಗಾಡಿ ಆಫ್ ಆಯಿತು ಅಂತಂದರೆ ಎಷ್ಟು ಕಷ್ಟಪಡ್ಬೇಕು ಅವರು ನೋಡಿ. ಈ ಥರ ಕಷ್ಟಪಡ್ತಾ ಇದ್ದಾರೆ. ಅಧಿಕಾರಿಗಳ ಕಣ್ಣಿಗೆ ಇದು ಕಾಣ್ತಾ ಇಲ್ವಾ? ಅಧಿಕಾರಿಗಳೇನು ಕಣ್ಣು ಮುಚ್ಕೊಂಡು ಕೂತಿದ್ದಾರಾ ಅಂತ ಪ್ರಶ್ನೆನ ಹೇಳ್ಬೇಕಾಗತ್ತೆ. ನೋಡಿ ಎಷ್ಟು ತೊಂದರೆ ಆಗ್ತಾ ಇದೆ ಇಲ್ಲಿ. ಪ್ರತಿ ವರ್ಷನೂ ಕೂಡ ಈ ಥರ ಆಗ್ತಾ ಇದೆ. ನೋಡಿ ಎಷ್ಟು ಕಷ್ಟಪಟ್ಟಿದೆ. ಗಾಡಿಯಲ್ಲಿ ಮಧ್ಯದಲ್ಲಿ ನಿಂತಿದೆ, ಮಗು ಕೂತಿದೆ, ಆ ಜೊತೆಗೆ ಲೇಡೀಸ್ ಕೂತಿದ್ದಾರೆ. ಗಾಡಿ ಈ ಥರ ಆಫ್ ಆಯಿತು ಅಂತಂದರೆ ಹೆಂಗೆ ಮಾಡೋದಿದು? ನೋಡಿ ಈ ಥರದ್ದು ಎಷ್ಟು ತೊಂದರೆ ಆಗ್ತಾ ಇದೆ. ಜನರು ಕೂಡ ನಮಗೆ ಉಗೀತಾ ಇದ್ದಾರೆ, ಮಾಡ್ತೀರಾ ಇದಕ್ಕೊಂದು ನೀವು ರೆಸ್ಪಾನ್ಸ್ ಬರಲ್ಲ, ಅಧಿಕಾರಿಗಳಿಂದ ರೆಸ್ಪಾನ್ಸ್ ಬರಲ್ಲ ಅಂತ ನಮಗೇನೆ ಉಗೀತಾರೆ. ಆ ಥರದ್ದೊಂದು ದರಿದ್ರ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂತ ಹೇಳ್ಕೊಳಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಈ ಥರ ಮಕ್ಕಳನ್ನ ಎತ್ಕೊಂಡು ಹೋಗ್ಬೇಕು ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ. ನೋಡಿ, ಗಾಡಿ ಮಧ್ಯದಲ್ಲಿ ಆಫ್ ಆಯಿತು. ಇವಾಗ ಮಗುನ ಕರ್ಕೊಂಡು ಹೆಣ್ಮಕ್ಳನ್ನ ಕರ್ಕೊಂಡು ಈ ಥರ ಹೋಗ್ಬೇಕು ಅಂತಂದರೆ ಇಲ್ಲಿನ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅವ್ರಿಗೆ ಏನು ಅನ್ಸಲ್ವೇನಪ್ಪ? ಇಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇದೊಂದು ಪ್ರಮುಖ ರಸ್ತೆ, ಓಡಾಡೋಕ್ಕೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾರು ಕೇಳಿದ್ರೆ ಇದು ಹೊಸದುರ್ಗ ಸೇರುತ್ತೆ, ಇದು ಚಿಕ್ಕನಾಯಕನಹಳ್ಳಿಗೆ ಸೇರುತ್ತೆ ಅಂತಂದರೆ ಎಲ್ಲಾದರೂ ಸೇರಲಿ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದ್ರ ಕಡೆಗೆ ಗಮನ ಹರಿಸಿ, ಗಮನ ಹರಿಸಿ. ಪ್ರತಿ ವರ್ಷವೂ ಬಂದಾಗ ಈ ಥರದ ಮಳೆಗಳು ಬಂದು ಹೋದಾಗಲೆಲ್ಲ ಪ್ರತಿ ವರ್ಷವೂ ವಿಡಿಯೋ ಮಾಡಾಕ್ತಾ ಇದ್ದೀವಿ. ಇದ್ರ ಕಡೆ ಯಾರೂ ಗಮನ ಹರಿಸಲ್ಲ. ಬನ್ನಿ ಸ್ನೇಹಿತರೆ, ಇಲ್ಲಿ ಸಾರ್ವಜನಿಕರು ಬಂದಿದ್ದಾರೆ. ಇವರು ಯಾವ ಊರವರು ಅಂತ ಕೇಳೋಣ. ಅಣ್ಣ, ನಿಮ್ಮದು ಯಾವ ಊರು?
ತಂಡಗ ಗ್ರಾಮ ಸರ್.
ತಂಡಗ ಗ್ರಾಮ. ಅಣ್ಣ, ನೀವು ತಂಡಗದಿಂದ ಇವಾಗ ಯಾವ ಕಡೆ ಹೋಗ್ತಾ ಇದ್ದೀರಣ್ಣ?
ನಾವು ತಂಡದಿಂದ ಉಳಿಯಾರಿಗೆ ಹೋಗ್ಬೇಕು ಅಂದರೆ ಇದು ಹತ್ತಿರವಾದ ರೂಟ್ ಸಹ.
ಹಾಂ,
ಗೌರಂಗ ಸ್ವಾಮಿ ಧರ್ಮಕ್ಷೇತ್ರ ಅಲ್ಲಿಗೆ ಹೋಗ್ಬೇಕು ಅಂದರೂ ಇದು ಹತ್ತಿರವಾದ ಜಾಗ.
ಓಕೆ,
ಕೆಲವಾರು ವರ್ಷಗಳಿಂದ ಇದೇ ಪರಿಸ್ಥಿತಿ ಅನುಭವಿಸ್ತಾ ಇದ್ದೀವಿ ಸರ್.
ಹೌದು
ಮಳೆ ಬಂತು ಅಂದರೆ ಒಂದು ತಿಂಗಳಾನ್ಗಟ್ಲೆ ವಾರಾನ್ಗಟ್ಲೆ ಇಲ್ಲಿ ಓಡಾಡೋಕ್ಕೆ ಬರಲ್ಲ.
ಹಾಂ ಹೌದು
ನಾವು ಹುಟ್ಟೋದ್ಕಿಂತ ಮುಂಚೆಯಿಂದನೂ ಹಿಂಗೆ ಐತೆ. ನಮ್ಮಂಥವ್ರು ಎಷ್ಟು ಜನ ಹೇಳಿದಾರೋ ಗೊತ್ತಿಲ್ಲ.
ಹಾಂ
ನಮ್ಮಂಥವ್ರಿಂದೆಲ್ಲ ಆಗ ಅಂತ ಕೆಲಸ ಇದು ಅಲ್ಲ ಅಂದ್ಕೊಂಡು ನಾವಲ್ಲೇ ಸುಮ್ಕಾಗ್ಬಿಟ್ಟಿದ್ದೀವಿ.
ಹಾಂ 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 ಹಾಂ
ಕಷ್ಟ ಸುಖನೂ ಈ ಕಡೆಯಿಂದ ಹೋಗ್ಬೇಕು ಅಂದ್ರೆ 10 ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ತೀವಿ, ಆ ಕಡೆಯಿಂದ ಹೋಗ್ಬೇಕು ಅಂದ್ರೂ 10 ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ತೀವಿ.
ಆ ಥರದೊಂದು ಸನ್ನಿವೇಶ ನಿರ್ಮಾಣವಾಗಿದೆ.
ಇದು PWD ಸೇರಿರೋದ್ರಿಂದ PWD ಅವರೇ ಮಾಡಬೇಕು.
ಹಾಂ ಹಾಂ
PWD ಅವರು ಇದಕ್ಕೆಲ್ಲ ಇಂಥ ರೋಡ್ಗಳಿಗೆಲ್ಲ ಬರಲ್ಲ, ಅವರೆಲ್ಲ ಮೇಯ್ನ್ ರೋಡ್ಗಳಲ್ಲೇ ಓಡಾಡಿಬಿಡ್ತಾರೆ.
ಹಾಂ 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 ಹಾಂ
ಹಂಗಿರೋದ್ರಿಂದ ಹಳ್ಳಿ ಜನಗಳ ಕಷ್ಟ PWD ಅವರಿಗೆ ಏನು ತಿಳಿಬೇಕು?
ಹಾಂ ಹಾಂ
ಅವರವೆಲ್ಲ ಮೇಯ್ನು NH 4 NH 206 ಅಲ್ಲಿ ಹೋಗ್ತಾರೆ.
ಹಾಂ ಹಾಂ ಅಂಥದ್ರಲ್ಲಿ
ಹಂಗಿರೋದ್ರಿಂದ ಹಳ್ಳಿಯವ್ರ ಕಷ್ಟ ಅವ್ರು ಇನ್ನೂ ಬಂದು ನೋಡಿಲ್ಲ.
ನೋಡಿಲ್ಲ.
ಹಾಂ,
ಇಲ್ಲಿನ ಶಾಸಕರುಗಳಿಗಾಗಲಿ ಮನವಿ ಮಾಡೋದು ಏನು ಹೇಳ್ತೀರಾ? ಹೌದು,
ಬೆಂಗಳೂರ ಬಿದ್ದರೆ ಗುಂಡಿಗಳನ್ನೇ ಮುಚ್ಚಕ್ಕಾಗ್ತಾ ಇಲ್ಲ, ಟನಲ್ ರೋಡ್ ಮಾಡ್ತೀವಿ ಅಂತಾರೆ. ಅದ್ರಾಗೂ ಇಂಥ ಹಳ್ಳಿಗಳ ರೋಡು ನಿನ್ನೆ ಮುಗದೇ ಹೋಯ್ತು ಸ್ವಾಮಿ.
ಮುಗ್ದೇ ಹೋಯ್ತು. ಓಕೆ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿರಾ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ thank you ಅಣ್ಣ, thank you. ಸ್ನೇಹಿತರೆ, ಈ ಥರದೊಂದು ಅವ್ಯವಸ್ಥೆಯ ಆಗರ ಆಗಿದೆ ಇದು. ತುಂಬಾನೇ ಪ್ರಮುಖವಾದ ರಸ್ತೆ ಇದು. ಈ ರಸ್ತೆಗೆ ಒಂದು ಕಾಯಕಲ್ಪ ಮಾಡಿ, ಒಂದು ಚಿಕ್ಕದಾಗಿ ಸೇತುವೆ ಮಾಡಿ ಅಂತ ಪ್ರತಿ ವರ್ಷ ಮಳೆ ಬಂದಾಗಲೂ ನಾವು ಸಾರ್ವಜನಿಕರ ಕಡೆಯಿಂದ ಒತ್ತಾಯ ಮಾಡ್ತಾನೇ ಇರ್ತೀವಿ. ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಏನು ಹೇಳೋದು ನಾವು? ನಮ್ಮೂರಲ್ಲಿ ಗ್ರಾಮಸ್ಥರ ಜೊತೆಗೆ ನಮ್ಮ ಊರಿನ ಮೆಂಬರ್ ಇದ್ದಾರೆ. ಇದ್ರ ಬಗ್ಗೆ ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ, ಅಧಿಕಾರಿಗಳಿಗೂ ಕೂಡ ಕನ್ಫ್ಯೂಷನ್ ಇದೆ. ಇದು ಹೊಸದುರ್ಗಕ್ಕೆ ಸೇರುತ್ತಾ ಇಲ್ಲ ಚಿಕ್ಕನಾಯಕನಹಳ್ಳಿಗೆ ಸೇರುತ್ತಾ ಅಂತ. ಬನ್ನಿ, ಇಲ್ಲಿನ ನಮ್ಮ ಮೆಂಬರ್ಸ್ಗೆ ಇದು ಮೆಂಬರಿಗೆ ಕೇಳೋಣ. ಅದ್ರ ಜೊತೆಗೆ ನಮ್ಮೂರಿನ ಗ್ರಾಮಸ್ಥರು ಮತ್ತು ಇವ್ರಿಗೆಲ್ಲರೂ ತುಂಬ ಹಿರಿಯರಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಂಡಿರೋರು ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಪಣ್ಣಣ್ಣ.
ನಮಸ್ಕಾರ.
ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಸಾರ್ವಜನಿಕರಿಗೆ ಅಂತಂದರೆ ಹಳ್ಳಿ, ನಮ್ಮಂಥ ಹಳ್ಳಿ ಜನಗಳಿಗೆ ಗೊತ್ತಿಲ್ಲ. ಇದು ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿ ಈ ಕಡೆಗೆ ಹೊಸದುರ್ಗಕ್ಕೆ ಸೇರುತ್ತೋ ಇಲ್ಲ ಚಿಕ್ಕನಾಯಕನಹಳ್ಳಿಗೆ ಸೇರುತ್ತೋ ಅನ್ನೋ ಗೊಂದಲದಲ್ಲಿ ನಮ್ಮಂಥ ಸಾರ್ವಜನಿಕರಿದ್ದಾರೆ.
ಅದು ತೋರ್ಸಲ್ಲಿ.
ಹಂಗಾಗಿ ಇದಕ್ಕೊಂದು ಸ್ವಲ್ಪ ನೀವು ಇದ್ರದ್ದು ಬಗ್ಗೆ ಮಾಹಿತಿ ಕೊಟ್ಟರೆ ತುಂಬಾ ಅನುಕೂಲ.
ನಮ್ಮ ಹೊಸದುರ್ಗ ತಾಲೂಕಿನ ಗಡಿ ಭಾಗ ಅದು ಬನ್ನಿಕೆರೆ, ಅದು ಚಿಕ್ಕನಾಯಕನಹಳ್ಳಿಗೆ ಸೇರಿರೋದ್ರಿಂದ ಅಲ್ಲಿ ಮನೆ MLAನ ಅವನ್ನೆಲ್ಲ ಭೇಟಿ ಮಾಡಿ ಕೇಳಿದಾಗ ಅವ್ರೇನು ಹೇಳ್ತಾರೆ, ನಮ್ಮದು ಲಾಸ್ಟು ಈ ಮೂಲೆ ಲಾಸ್ಟು, ಅದರಿಂದ ಅಲ್ಲಿಂದ ಹತ್ತಾಗಿ ಹೂವಿನಹಳ್ಳ ಅಂತ ಬರುತ್ತೆ.
ಹಾಂ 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 ಹಾಂ
ಹೂವಿನಹಳ್ಳದವರೆಗೂ ಆ ಜಾಗ ಚಿಕ್ಕನಾಯಕನಹಳ್ಳಿ ತಾಲೂಕು ಸೇರಿರೋದ್ರಿಂದ MLA ಸಮೇತ ಆ ನೀರೊಳಗೆ ನಿಂತ್ಕೊಂಡಾಗ ಮಾತಾಡಿಸಿದಾಗ ಇದು ನಮ್ಮ ಭಾಗಕ್ಕೆ ಸೇರೋದಿಲ್ಲ, ನಮ್ಮ ಅನುದಾನಗಳು ನಮ್ಮ ಒಂದು ಹೊಸದುರ್ಗ ತಾಲೂಕಿಗೆ ಹಾಕೋಕ್ಕೆ ಸಾಲದು ಬಂದಿದೆ.
ಹಾಂ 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 ಹಾಂ
ಅದರಿಂದ ಅದೇ ಚಿಕ್ಕನಾಯಕನಹಳ್ಳಿ ತಾಲೂಕಿನ MLAನ ಬಾವದು ಇವರು ಸುರೇಶ್ ಬಾಬು ನನ್ನ ಕೇಳಿ ಕೇಳಿ ನೀವಾಗೆ ಕೇಳಿ ಕೇಳಿ ನೀವೇ ಹಾಕ್ಸ್ಬೇಕು ಹೊರತು ನಮ್ಮ ಒಂದು ಹೊಸದುರ್ಗ ತಾಲೂಕಿಂದ ಯಾವ ಅನುದಾನನೂ ಕೊಡೋಕೆ ಬರೋದಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಆದರೂ ಅವರ ಪ್ರಯತ್ನದಲ್ಲಿ 4 ಕೋಟಿ ಅನುದಾನ ಹಾಕಿದಾಗ ಕುರುಬರಳ್ಳಿಯಿಂದ ಬೆಟ್ಟದವರೆಗೂ ಪೂರ್ತಿ ಇಲ್ಲಿ ಸೋಮೇನಹಳ್ಳಿ CC road ಮತ್ತು ಬೆಟ್ಟದವರೆಗೂ ಪೂರ್ತಿ ಟಾರ್ ರೋಡ್ ಮಾಡಿದ್ದಾರೆ ಆ ಕಾಲದಾಗೆ.
ಹಾಂ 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 ಓಕೆ.
ಇಲ್ಲಿ ಈಗ 5 ವರ್ಷದ ಕೆಳಗೆ, 4 ವರ್ಷದ ಕೆಳಗೆ.
ಹಾಂ ಹಾಂ ಹಾಂ
ಅದರಿಂದ ಆ ಅನುದಾನವನ್ನು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಹಾಕಬೇಕು ಹೊರತು ಹೊಸದುರ್ಗ ತಾಲೂಕಿನಲ್ಲಿ ಹಾಕಕ್ಕೆ ಬರಲ್ಲ ಅಂತೇಳಿ MLA ಅವರು ಸಮೇತ ಇದನ್ನು ನಾವಲ್ಲೇ ಡಿಸ್ಕಷನ್ ಮಾಡಿ ಮಾತಾಡಿ ಆಗೋಗಿದೆ.
ಇವಾಗ ಹಾಂ ಓಕೆ ಓಕೆ ಅಣ್ಣ, ನೀವು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳಣ್ಣ ಲೋಕಣ್ಣ?
ಹಾಂ.
ಇದು ಆ ತಾಲೂಕು ಈ ತಾಲೂಕು ಅನ್ಬಾರ್ದು.
ಓಕೆ.
ಈಗ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಹೌದು ಹೌದು ಹೌದು.
ಅದರಿಂದ ದಯವಿಟ್ಟು ಎಲ್ಲರೂ ಸೇರಿ ಅದನ್ನು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ಬಾರ್ದು.
ಹೌದು
ಎಲ್ಲರೂ ಎರಡೂ ಒಂದೇ ಸರ್ಕಾರ ಇದ್ದಿರೋದು.
ಹೌದು.
ಅದರಿಂದ ಮಾಡಿದ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಯಾಕೆಂದರೆ ತುಂಬ ಹಳ್ಳಿಗಳದ್ದು ಓಡಾಡೋ ರಸ್ತೆ ಅದು. ಹಂಗಾಗಿ ದಯವಿಟ್ಟು ಇದು ಹೌದು,
ಓಡಾಡೋಕೆ ಗೊತ್ತಿಲ್ಲ, ಕಷ್ಟ ಅದು. ಅಲ್ಲಿ ಈಗ ಓಡಾಡೋಕೆ ಆಗ್ತಾನೆ ಇಲ್ಲ. ಸ್ಕೂಲ್ ಹುಡುಗರಿಗೆಲ್ಲ ಭಾಳ ತೊಂದರೆ ಇದೆ.
ತೊಂದರೆ ಆಗಿದೆ.
ಹಳ್ಳಿ ಜನಗಳಿಗೆ ಆ ಕಡೆ ಈ ಕಡೆ ಎಲ್ಲದೂ ಎರಡು ತಾಲೂಕಿನ ಜನ ಓಡಾಡ್ತೀವಿ, ಯಾವ ತಾಲೂಕು ಈ ತಾಲೂಕು ಅಂತಲ್ಲ, ಸಾರ್ವಜನಿಕರೆಲ್ಲ ಓಡಾಡ್ತಿದ್ದೀವಿ.
ಓಕೆ. ಹಾಂ ಹೌದು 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 ಹೌದು.
ಅದು ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಮಯಣ್ಣರೇ ನೀವು?
ಅದೇ ಈಗೇನು ಎಲ್ಲ ಅದೇ ಈಗ ಎರಡು ತಾಲೂಕಿನ MLAಗಳು ಮನಸ್ಸು ಮಾಡಿದರೆ ಇದೇನು ದೊಡ್ಡ ಕೆಲಸ ಏನಲ್ಲ.
ಹಾಂ ಹಾಂ ಹಾಂ
ಅದೇ MLAಗಳು ಮನಸ್ಸು ಮಾಡಬೇಕು.
ಹಾಂ
ನಾವು ಬಲ್ಮೆ ಮಾಡ್ಕೊಂಡಿದ್ದೀವಿ, ಆದರೂ ಅವ್ರೇನು ಮನಸ್ಸಿಗೆ ಹಾಕ್ಯಂತಲ್ಲ ಇವು ಎರಡು ಕಡೆ ಗಡಿ ಬಗೆಹರೋದ್ರಿಂದ ನೆಗ್ಲಿಜಮ್ ಎರಡು ಇವ್ರು ಮಾಡ್ಲಿ ಅಂತ ಅವ್ರು, ಅವ್ರು ಮಾಡ್ಲಿ ಅಂತಾರೆ.
ಹಾಂ ಇದು ಗಡಿ ಭಾಗ ಇರೋದ್ರಿಂದ ಅವರು ಹಾಂ ನೆಗ್ಲೆಕ್ಟ್. ಹಾಂ, ಇದರಲ್ಲಿ ಕಷ್ಟಪಡ್ತಾ ಇರೋದು ಇಲ್ಲಿನ ಸಾರ್ವಜನಿಕರು, ಹಳ್ಳಿಯವರು.
ಇಲ್ಲ ಇಲ್ಲ, ಸಾರ್ವಜನಿಕರು, ಸ್ಕೂಲ್ ವಿದ್ಯಾರ್ಥಿಗಳು, ವಯಸ್ಸಾದವರು ಎಲ್ಲ ಬೈಕ್ ಒಳಗೆ ಹೋಗೋ ಬೀಳ್ತಾರೆ, ಕಾರ್ನಾಗ ಹೋಗೋರು ಬೀಳ್ತಿದ್ದಾರೆ.
ಹಾಂ ಹಾಂ
ಈ ಸತಿ ಭಾಳ ಅನಾಹುತ ಆಗಿದೆ.
ಹ್ಞೂ ಅನಾಹುತ ಇದೆ.
ಅದನ್ನು ಶಾಸಕರು, ಎರಡೂ ಕಡೆ ತಾಲೂಕಿನ ಶಾಸಕರು ಇದನ್ನು ಗಮನ ಹರಿಸಿ ಇದನ್ನು ಮಾಡಿಕೊಡ್ಬೇಕು
ಹಾಂ
ಹೌದಾ, ಬೆಳಿಗ್ಗೆ ದೇವರು ಬಂತು.
ಅಂತ ಕೇಳ್ತೀನಿ.
ಓಕೆ ಓಕೆ. ಇಷ್ಟೇ ನಾವು ಇಲ್ಲಿ ಅಲ್ಲಿನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶಾಸಕರುಗಳಿಗೆ ಕೇಳ್ಕೊಳೋದು, ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ, ದಯವಿಟ್ಟು ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.
ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನೋ.